ಮಾರಣಾಂತಿಕ ಹಲ್ಲೆ ನಡೆಸಿದವರ ಮೇಲೆ FIR ಮಾಡಿ 10 ದಿನ ಕಳೆದರೂ ಬಂಧಿಸದ ಪೊಲೀಸರು ಕ್ರಮ ಕೈಗೊಳ್ಳುವಂತೆ ಎಸ್ಪಿಗೆ ಮನವಿ ಮಾಡಿದ ಕುರುಬ ಸಂಘಟನೆ. ಹೊಸಪೇಟೆ ರಸ್ತೆಯಲ್ಲಿನ ವಿನಾಯಕ ನಗರದ ಹೋಟೆಲ್ನಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಗಲಾಟೆ ನಡೆದು ದಾರದ್ ಮಿಲ್ ಮೋಹನ್ ಅವರ ಮಕ್ಕಳು ಹಾಗೂ ಹೋಟೆಲ್ ಮಾಲೀಕರಾದ ಅರುಣ್ ಕುಮಾರ್, ತೇಜ ಮತ್ತು ರವಿ ಕುಮಾರ್ ಎನ್ನುವವರಿಗೆ ಅದೇ ಪ್ರದೇಶದ ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಸುಮಾರು 8-10 ಜನರ ತಂಡ ಕಬ್ಬಿಣದ ರಾಡು ಮತ್ತು ಕಟ್ಟಿಗೆಗಳಿಂದ ತಲೆ, ಕೈ, ಕಾಲುಗಳಿಗೆ ಹೊಡೆದು ಮಾರಣಾಂತಿಕವಾಗಿ ಹಲ್ಲೆ ನಡೆಸಿರುತ್ತಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಬಳ್ಳಾರಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಸುಮಾರು 7 ಜನರ ಮೇಲೆ ಪ್ರಥಮ ಮಾಹಿತಿ ವರದಿ ದಾಖಲಿಸಿರುತ್ತಾರೆ. ಆದರೆ FIR ದಾಖಲಾಗಿ ಸುಮಾರು 10 ದಿನ ಕಳೆದರೂ ಪೊಲೀಸರು ಕೇವಲ ಒಬ್ಬ ವ್ಯಕ್ತಿಯನ್ನು ಮಾತ್ರ ಬಂಧಿಸಿದ್ದು, ಉಳಿದ 6 ಜನರನ್ನು ಇಂದಿಗೂ ಬಂಧಿಸಿರುವುದಿಲ್ಲ. ಕೂಡಲೇ ಅವರನ್ನು ಬಂಧಿಸಬೇಕೆಂದು ಕುರುಬ ಸಂಘದ ಜಿಲ್ಲಾಧ್ಯಕ್ಷರಾದ ಗಾದಿಲಿಂಗನಗೌಡ ಮತ್ತು ಸಮಾಜದ ನೂರಾರು ಜನರು ಎಸ್ಪಿಗೆ ಮನವಿ ಮಾಡಿದರು. ಈ ಘಟನೆಗೆ ಸಂಬಂಧಿಸಿದಂತೆ ಪೊಲೀಸರು ನಿರ್ಲಕ್ಷ್ಯವನ್ನ ತೋರಿದ್ದು ಅಷ್ಟೇ ಅಲ್ಲದೆ, ಮಾರಣಾಂತಿಕವಾಗಿ ಹಲ್ಲೆಗೊಳಗಾದವರ ಮೇಲೆ ರಾಜಕೀಯ ಮುಖಂಡರ ಪ್ರಭಾವದಿಂದ ಜಾತಿ ನಿಂದನೆ ಕೇಸನ್ನು ದಾಖಲಿಸಿರುತ್ತಾರೆ. ಪೊಲೀಸರ ಈ ನಡೆ ಖಂಡನೀಯ ಎಂದರು. ಮಾರಣಾಂತಿಕ ಹಲ್ಲೆಗೊಳಗಾದವರು ನ್ಯಾಯವನ್ನ ಕೇಳಲು ಪೊಲೀಸ್ ಠಾಣೆಗೆ ಹೋದರೆ ಅವರ ಮೇಲೆ ಜಾತಿ ನಿಂದನೆಗೆ ದಾಖಲಿಸಿರುವುದು ಸಮಾಜದಲ್ಲಿ ಅಹಿತಕರ ಘಟನೆಗೆ ಕಾರಣವಾಗುತ್ತದೆ. ಇದು ಕೇವಲ ಗಲಾಟೆಯಾಗಿದ್ದು, ಪೊಲೀಸರು ಯಾವುದೇ ಜಾತಿ ಜನಾಂಗವನ್ನು ಈ ಘಟನೆಯಲ್ಲಿ ಎಳೆದು ತರಬಾರದು. ಯಾರಿಗೆ ಅನ್ಯಾಯವಾಗಿರುತ್ತದೆ ಅವರಿಗೆ ನ್ಯಾಯ ಕೊಡಿಸಲು ಪ್ರಯತ್ನಿಸಬೇಕೇ ಹೊರತು ಜಾತಿ ಜನಾಂಗಗಳ ಮಧ್ಯೆ ಕಲಹವನ್ನ ಸೃಷ್ಟಿಸಬಾರದು ಎಂದು ಅಡಿಷನಲ್ ಎಸ್ಪಿ ರವಿಕುಮಾರ್ಗೆ ಮನವಿ ಪತ್ರವನ್ನ ಸಲ್ಲಿಸಿ ಗಾದಿಲಿಂಗನಗೌಡ ಪೊಲೀಸರಲ್ಲಿ ಮನವಿ ಮಾಡಿದರು. ಜಾತಿ ನಿಂದನೆ ಮತ್ತು ಕೌಂಟರ್ ಕೇಸ್ ಪಡೆದ ಪೊಲೀಸರು ಸೂಕ್ತ ತನಿಖೆಯನ್ನು ನಡೆಸಬೇಕು ಮತ್ತು ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಗಾದಿಲಿಂಗನಗೌಡ ಪೊಲೀಸರಲ್ಲಿ ಮನವಿ ಮಾಡಿದರು. ಮನವಿ ಪತ್ರವನ್ನ ಸ್ವೀಕರಿಸಿದ ಅಡಿಷನಲ್ ಎಸ್ಪಿ ರವಿಕುಮಾರ್ 24 ಗಂಟೆಗೆ ಒಳಗೆ ಇನ್ನುಳಿದ ಆರೋಪಿತರನ್ನು ಬಂಧಿಸಲು ಕ್ರಮ ಕೈಗೊಳ್ಳುವುದಾಗಿ ಆಶ್ವಾಸನೆ ನೀಡಿದರು. ಈ ಸಂದರ್ಭದಲ್ಲಿ ಕುರುಬ ಸಮಾಜದ ನೂರಾರು ಮುಖಂಡರು ಉಪಸ್ಥಿತರಿದ್ದರು. Bureau report Aslam Basha, news 24 Kannada, Ballari.
ಈಗ ನನ್ನ ಗಮನಕ್ಕೆ ಬಂದಿದೆ. ಈಗಲೇ DSP ಹೇಳಿದ್ದೀನಿ. ಇನ್ಸ್ಪೆಕ್ಟರ್ 4 ದಿವಸ ರಜೆ ಹೋಗಿದ್ರು, ಬಂದಿದ್ದಾರಂತೆ. ಅವ್ರನ್ನೇ ಕಳಿಸಿ ಇವತ್ತು ಸಂಜೆ ಒಳಗೆ ಹಿಡಿದಿದ್ದೀನಿ. ಈಗ ನಮ್ಮ ಅಧ್ಯಕ್ಷರು ಇದ್ದಾರೆ ಮತ್ತು ಇವರು ಪಾಟೀಲ್ ಎಲ್ಲರೂ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಇವತ್ತು ಸಂಜೆ ಒಳಗಡೆ ಅರೆಸ್ಟ್ ಮಾಡಿಸಿ ನಾನು ಇವರಿಬ್ಬರು ಗಮನಕ್ಕೆ ತರ್ತೀನಿ.
10ನೇ ತಾರೀಕು 9 ಗಂಟೆಗೆ ವಿನಾಯಕ ನಗರದಲ್ಲಿ ಬಳ್ಳಾರಿ ಜಿಲ್ಲಾ ಕುರುಬ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಮೋಹನ್ ಅವರ ಮಗ ಅರುಣ್ ಕುಮಾರ್ ಅಂತ ಅದೇ ಸ್ಥಳದಲ್ಲಿ ವಿನಾಯಕ ನಗರದಲ್ಲಿ ಚಾಯ್ ಬ್ರದರ್ಸ್ ಹಾಗೂ ಬಿರಿಯಾನಿ ಅಂತ ಹೋಟ್ಲ್ ಇಟ್ಟಿದ್ದಾರೆ. ಅದೇ ಹೋಟ್ಲಲ್ಲಿ ಅವರ ಸ್ನೇಹಿತರಾದ ಇದ್ದಾರೆ. ಅವರು ಹೋಟ್ಲು ಸಹ ಆರಾಮ ನಡೀತಾ ಇತ್ತು. ಅದೇ 10ನೇ ತಾರೀಕು 9 ಗಂಟೆಗೆ ಏಕಾಏಕಿ ರಾತ್ರಿ ಇದ್ದಕ್ಕಿದ್ದಾಗೆ ಬಂದು ಆ ಹುಡುಗನ ಮೇಲೆ ಕೈ ಮಾಡಿದ್ದಾರೆ. ಅವರು ಹರಿಯಮ್ಮ ಅಸಿಸ್ಟೆಂಟ್ ವಾಲ್ಮೀಕಿ ಹುಡುಗನ ಮೇಲೆ. ಅವ್ರ ಮೇಲೆ ಯಾಕೆ ಬಿಡ್ತೀಯಪ್ಪ, ಹಾಗೆ ಹೀಗೆ, ದಯವಿಟ್ಟು ಹೊರಗೆ ಹೋಗಿ ಗಲಾಟೆ ಮಾಡ್ರಿ ಅಂತ ಇವನು ಅಡ್ಡ ಹೋಗಿದ್ದಾನೆ ಅರುಣ್ ಕುಮಾರ್. ಅಡ್ಡ ಹೋದ ತಕ್ಷಣ ಅವನ ಮೇಲೆ ರಾಡ್ ತಗೊಂಡು ಅವ್ನ ತಲೆಗೆ ಹೊಡೆದಿದ್ದಾರೆ. ಅವನಿಗೆ ಹೆಪ್ಪುಗಟ್ಟಿ ಸುಮಾರು ಅರ್ಧ ಗಂಟೆಯಲ್ಲಿ ಅವ್ನು ಆಸ್ಪತ್ರೆಗೆ ಹೋಗ್ತಾ ಇದ್ರೆ, ಆಪರೇಷನ್ ಮಾಡದೇ ಇದ್ರೆ, he would have died there in the spot. ಇದು ನಾನು ಡಾಕ್ಟರ್ ಬಸವರಾಜ್ ಪಾಟೀಲ್ ಬೀರದರಮ್ಮ ನ್ಯೂರೋ ಸರ್ಜನ್ ಅವರು ಫೋನ್ ಮಾಡಿದಾಗ ಅವ್ರು ಹೇಳಿದ್ದು, ಇನ್ ಟೈಮಲ್ಲಿ ಬಂದಿದ್ದಾರೆ, ಅರ್ಧ ಗಂಟೆ ಏನೋ ತಡ ಆಗಿದ್ರೆ ಆ ಹುಡುಗನ ಡೆತ್ ಆಗ್ತಿತ್ತು ಅಂತ ಅವ್ರು ಹೇಳಿದರು ಡಾಕ್ಟರ್ ಅವರು. ಅದು ಅರುಣ್ ಕಂಬರ್ ಎಂಬವನಿಗೆ, ಮೊದಲೇ ಮಗನಿಗೆ. ಅವನು ಬಿಡಿಸ್ಲಿಕ್ಕೆ ಇನ್ನೊಬ್ಬ ಎರಡನೇ ಮಗ, ಅವನು ಬೆಂಗಳೂರು ಓದ್ತಾ ಇದ್ದ ವಿದ್ಯಾರ್ಥಿ ಅವನು, ಇನ್ನೊಬ್ಬ ಹುಡುಗ ಎರಡನೇ ಮಗ, ಅವನು ಬಿಡಿಸ್ಲಿಕ್ಕೆ ಹೋದಾಗ ಅವನಿಗೆ ರಾಡ್ ತಗೊಂಡು ಕಾಲಿಗೆ ಹೊಡೆದಿದ್ದಾರೆ. ಅದು ಫ್ರಾಕ್ಚರ್ ಆಗಿದ್ರೆ ಮತ್ತೆ ಮತ್ತೆ ಅಲ್ಲಿ ಆಗಬಾರ್ದು ಘಟನೆಗಳು. ಈ ದ್ವೇಷ ಬೆಳಿಬಾರ್ದು. ಅರೆಸ್ಟ್ ಮಾಡಿದ್ರೆ ಅವ್ರಿಗೂ ಭಯ ಬರುತ್ತೆ. ಈ ಒಂದು ಅಲ್ಲಿಗೆ ಸ್ಟಾಪ್ ಆಗುತ್ತೆ ಅಂತ ನಮ್ಮ ಉದ್ದೇಶ, ಮತ್ತೆ ಈ ಮರುಕಳಿಸಬಾರ್ದು ಎಂಬ ಉದ್ದೇಶ ನಮ್ದಿಷ್ಟು.
ಇರ್ತಕ್ಕಂಥ ಈ ಘಟನಾವಳಿ ಇದು ಹಾಲ್ಮತ ಸಮಾಜದ ಬಂಧು ಮಿತ್ರರಲ್ಲಿ ಬಹಳ ನೋವನ್ನು ಉಂಟು ಮಾಡಿದೆ. ನಮ್ಮೂರಿಗೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಅವ್ರಿಗೆ ನ್ಯಾಯ ಕೊಡಿಸ್ಕೊಡ್ಬೇಕು. ಮುಂದೊಂದು ದಿವಸ ಏನಾದರೂ ಪರಿಣಾಮ ಆಗಿಲ್ಲ ಅಂತಂದರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ.
ಸರ್ ಪ್ಲೀಸ್, ಎಲ್ಲರೂ ಹಿಂಗೆ ಮಾಡ್ಕೊಂತಾರೆ, ಬೇರೆ ಮಕ್ಳು ಕೂಡ ಹಿಂಗೆ ಆಗುತ್ತೆ. ನನ್ನ ಮಕ್ಳು ದೇವ್ರದಲ್ಲಿ ಕಾಪಾಡ್ಕೊಂಡ್ ಬಂದಿದ್ದೀನಿ ಇವತ್ತು. ಎಲ್ಲರೂ ದಯವಿಟ್ಟು ಸಹಕರಿಸಿ ನನ್ನ ಮಕ್ಕಳನ್ನ ಬೇಸ್ ಮಾಡ್ಯಾರ. ಅವ್ರು ಹಿಡ್ಕೊಂಬಂದು ಹಾಕ್ರಿ ಸರ್ ಫಸ್ಟು.